ನಿನ್ನೆ ಬಂದಿದ್ದ ನಿಮ್ಮ ಘೋಷಣೆ ಕೂಗಿದ್ದಾರೆ ನಿಮ್ಮ ವಿರುದ್ಧವಾಗಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಿನ್ನೆ ನಾನು ಎಫ್ ಐ ಆರ್ ಆದಮೇಲೆ ನಾನು ಕೋರ್ಟ್ ಮುಖಾಂತರ ಎಫ್ ಐ ಆರ್ ಆಯಿತು ಅಮೀನ್ ಮುಕ್ತಾರ್ ಮೇಲೆ. ನಿನ್ನೆ ಕೆಲವು ಸಂಘಟನೆಗಳು ಹೋಗಿ ಕಣ್ಣಿ ಮಾರ್ಕೆಟ್ ಬೋರ್ಡ್ ಸಂಬಂಧ ಹೋರಾಟ ಮಾಡ್ತಾಯಿದ್ರು ಜೆ ಡಿ ಎನಲ್ಲಿ, ಕರ್ನಾಟಕ ರಕ್ಷಣೆ ವೇದಿಕೆದವರು. ಅವರು ಅಲ್ಲಿ ಜಿ ಡಿ ಎ ಕಮಿಷನರ್ ಅವರಿಗೆ ಕಪ್ಪು ಕಲರ್ದು ಒಂದು ಇಂಕ್ ಹಚ್ಚಿದ್ರು. ಆಮೇಲೆ ಅಮೀನ್ ಮುಕ್ತಾರ್ ಅವ್ರಿಗೂ ಅಲ್ಲಿ ಏನೋ ಜಿ ಡಿ ಎ ಕಮಿಷನರ್ ಅವ್ರು ಕರೆದಿದ್ರು ಅಂತ ಅವ್ರಿಗೂ ಕಪ್ಪುದು ಹಚ್ಚಿದ್ರು. ಅದು ತಾವೆಲ್ಲ ನೋಡಿರಿ ಸೋಷಿಯಲ್ ಮೀಡಿಯಾನಲ್ಲಿ ಅಮೀನ್ ಮುಕ್ತಾರೇ ಹೋಗ್ತಾ ಇದ್ದಾವೆ ಎದುರ, ಲಗಾವ್ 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 ಅಂತ, ಹಚ್ಚಿರಿ ಇಂಕ್ ಹಚ್ಚಿರಿ ಅಂತ. ಅದು ಕಲರ್ ಏನು ತೊಗೊಂಡಿದ್ದಾರೆ ಅಂದರೆ, ಇವತ್ತು ಅಮೀನ್ ಮುಕ್ತಾರ್ ಅವರಿಗೆ ನನ್ನ ವಿರುದ್ಧ ಮಾತಾಡೋಕೆ ಯಾವುದೂ ಟಾಪಿಕ್ ಇಲ್ಲ. ಅಮೀನ್ ಮುಕ್ತಾರ್ ಮಾಡಿದ್ದು ತಪ್ಪ, ಸಿಗ್ಬಿದ್ದ ಎಫ್ ಐ ಆರ್ ಆಗಿದೆ. ಇವತ್ತು ಅಮೀನ್ ಮುಕ್ತಾರ್ ಫಾಲೋವರ್ಸ್, ಕೆಲವು ಕಾಂಟ್ರಾಕ್ಟರ್ಸ್, ಕೆಲವು ಅವರು ಏಜೆಂಟ್ಗಳು, ಏ ಇದು ಕೃಷ್ಣಾರೆಡ್ಡಿನೇ ಮಾಡಿಸಿದಾನ ಅಂತ ಅಲ್ಲಿ ಸ್ಟಾರ್ಟ್ ಮಾಡಿದ್ರು. ಅದು ಜಿ ಡಿ ಎ ಕಮಿಷನರ್ ಅವರಿಗೆ ಕಲರ್ ಹಚ್ಚಿದ್ದು ಎಲ್ಲಿ ಹೋಗ್ಯದೋ ಪಾಪ ಪಕ್ಕಕ್ಕಿಟ್ರ. ಅಮೀನ್ ಮುಕ್ತಾರ್ ಅವ್ರಿಗೆ ಕಲರ್ ಹಚ್ಚಿಸಿದಾನ ಕೃಷ್ಣಾರೆಡ್ಡಿ, ಜಾತಿ ಮಾಡ್ತಾ ಇದ್ದಾನೆ, ಜಾತಿ ಜಗಳ ಹಚ್ತಾ ಇದ್ದಾನೆ ಅಂತ ಇದು ಕೆಲವು ಅವರು ಜೊತೆ ಇದ್ದವರು ಇದಕ್ಕೆ ಗುಲ್ಬರ್ಗ ಆದಾಗ ಎಲ್ಲಾರ್ದು ಸುಲ್ಲಾರ್ದೆ ಒಂದು ಜಾತಿ ಡಿಫ್ರೆನ್ಸ್ ತರಬೇಕಂತ
ನಿಮ್ಮ ವಿರುದ್ಧ ಜಾತಿಯ ಇದು ನಿಮ್ಮ ವಿರುದ್ಧ ರಾಜಕೀಯ ಪಿತೂರಿ ಅಂತೀರಾ, ಅದಕ್ಕೇನಂತ?
ನಮ್ಮ ವಿರುದ್ಧಾಗೆ ಇವರು ಮಾತಾಡ್ ಮಾಡ್ತಾ ಇದ್ದಾರೆ.
ಹಾಂ,
ನಾನು ಇವತ್ತು ನಿಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿ ಅದೇ ಹೇಳಿದ್ದೀನಿ, ಅದಕ್ಕೆ ನನಗೆ ಯಾವುದು ಸಂಬಂಧ ಇಲ್ಲ. ನಿನ್ನೆ ನಾನು ಎ ಸಿ ಪಿ ಅವ್ರಿಗೂ ಮಾತಾಡಿದೆ ಮತ್ತು ಸಿ ಪಿ ಐ ಅವ್ರಿಗೂ ಮಾತಾಡಿದೆ. ಅರ್ಧಾಗ ನಂದು ಏನರೇ ಕೈ ಹೊಡಿದ್ರೆ ನೀವು ಕಾನೂನು ರೀತಿಯಲ್ಲೇ ಕ್ರಮ ತಗೋಬೇಕು ಅಂತ ನಾನು ಸ್ವತಃನೇ ಹೇಳಿದ್ದೀನಿ. ಕೃಷ್ಣಾರೆಡ್ಡಿ ಒಂದು ಸೆಕ್ಯುಲರ್ ಲೀಡರ್ ಇದ್ದಾನೆ ಎಂದು ಜಾತಿ ಜಾತಿ ನಾನು ಮಾತಾಡಿಲ್ಲ, ನಂದು ಟ್ರ್ಯಾಕ್ದಾಗನೆ. ಇವತ್ತು ನಮ್ಮ ತಾಯಿಯವರು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ, ಪ್ಯೂರ್ ಮುಸಲ್ಮಾನ್ ಅಣ್ಣ ತಮ್ಮರು ನಮ್ಮ ತಾಯಿಯವ್ರಿಗೆ ಗೆಲ್ಸಿದ್ದು. ಆದಾಗ ಒಬ್ಬವನು ಮಾತಾಡ್ತಾನೆ, ನಿಮ್ಮ ತಾಯಿ ಗೆದ್ದಿದ್ದು ಅಲ್ಲಿಂದು ಇಲ್ಲಿಂದ ಅಂತಾರೆ. ಮಾರ್ಯ ನೀನು ಎಷ್ಟು ಮಂದಿ ಪ್ಲಾಟ್ ಲೂಟಿ ಮಾಡಿದ್ದು ಮಾರ್ಯ ನೀನು, ಅದು ಜನರಿಗೆ ಮುಸಲ್ಮಾನರು ಬಾಯಿ ಹೊಡೆದು ಆಸ್ತಿ ಪ್ಲಾಟ್ ಕಬ್ಜಾಗಳು ಮಾಡಿದ್ದು ನೀನು ಮಾತಾಡ್ತಾ ಇದ್ದೆ ನನ್ನ ಎದುರು, ನಿಂದನ್ನು ಬರ್ತದೆ ತಗೋ ಒಂದು ಸ್ವಲ್ಪ ದಿನದಾಗ ಹೊರಗೆ.
ಇಲ್ಲ, ನಿಮ್ಮ ಹೆಸರು ಪ್ರೋ ಪ್ರಾಪರ್ ಆಗಿ ಪ್ರಸ್ತಾಪ ಮಾಡ್ಲಿಕ್ಕೆ ಯಾಕೆ ಕಾರಣ ಏನು?
ಪ್ರಾಪರ್ ಆಗಿ ಇವತ್ತ ಟಾರ್ಗೆಟ್ ಮಾಡಿ, ಅದೇ ಇವತ್ತು ಅಮೀನ್ ಮುಕ್ತಾರ್ ಅವ್ರ ವಿರುದ್ಧ ಎಫ್ ಐ ಆರ್ ಮಾಡಿನಲ್ಲ, ಇವಾಗ ಕೃಷ್ಣಾರೆಡ್ಡಿ ವಿರುದ್ಧ ಹೆಂಗೆ ನಾವು ಹೋರಾಟ ಮಾಡಬೇಕು ಅಂತ ಇದು ಕಲರ್ ಹಚ್ಚಿದ್ಕೆ ತಗೊಂಡಿದ್ದಾರೆ.
ಹಾಂ,
ನಿನ್ನೆ ಸಂಘಟನೆದವ್ರಿಗೆ ಅರೆಸ್ಟ್ ಮಾಡಿದ್ದಾರೆ, ಸಂಘಟನೆದವರು ಸ್ಟೇಟ್ಮೆಂಟ್ನು ಕೊಟ್ಟಿದ್ದಾರೆ ಕೃಷ್ಣಾರೆಡ್ಡಿಗೆ ನಮ್ಗೆ ಏನು ಸಂಬಂಧ ಇಲ್ಲ ಅಂತ. ಇವರು ಪರ್ಪಸ್ಲಿ ಹೋಗಿ ಒತ್ತಾಯ ಮಾಡ್ತಾ ಇದ್ದರು ಕೃಷ್ಣಾರೆಡ್ಡಿ ಮೇಲೆ ಎಫ್ ಐ ಆರ್ ಮಾಡ್ರಿ ಮಾಡ್ರಿ ಅಂತ. ಕೃಷ್ಣಾರೆಡ್ಡಿ ಏನು ಬಂದು ಕಲರ್ ಹಚ್ಚಿದಾನ ನಿಮಗೆ? ಹೆಂಗೆ ಕೃಷ್ಣಾರೆಡ್ಡಿ ಬಂದಲ್ಲಿ ಅಲ್ಲಿ ಧರ್ನಾ ಕೊಟ್ಟಿದ್ದಾನೆ? ಸಂಬಂಧ ಇಲ್ಲ ನನಗೆ. ನಾನು ಸ್ವತಃನೇ ಪೊಲೀಸರಿಗೆ ಹೇಳಿದ್ದೀನಿ ಇನ್ಕ್ವೈರಿ ಮಾಡ್ರಿ ಅಂತ. ನಿನ್ನೆ ನಮಗೂ ಪೊಲೀಸ್ದವ್ರು ಪ್ರೊಟೆಕ್ಷನ್ ಕೊಟ್ಟರು. ನಮ್ಮ ಮನೆ ಹತ್ರ ಲಿಮಿಟ್ಸ್ದವ್ರು ಪೊಲೀಸರು ಬಂದಿದ್ರು. ಯಾಕಂದರೆ ಸುಮ್ಮನೆ ಅನ್ನೆಸರಿ ಇವು ಮಂದಿ ಜನ ಜನ ಇರ್ಲಾರ್ದು ಸಲ್ಲಾರ್ದು ಮಾತಾಡ್ತಾ ಇದ್ದಾರೆ. ಇವತ್ತು ನನ್ನ ವಿರುದ್ಧ ನಿನ್ನೆ ಏನು ಘೋಷಣೆ ಕೂಗಿದ್ದಾರೆ, ಇವತ್ತು ಅವ್ರ ವಿರುದ್ಧ ನಾನು ಕಾನೂನು ರೀತಿಲೇ ಡಿಫಾಮೇಷನ್ ಹಾಕ್ತೀನಿ. ಯಾಕಂದರೆ ನಾನು ತಪ್ಪು ಮಾಡಲಾರ್ದೆ ವ್ಯಕ್ತಿ, ನಾನೊಂದು ಕ್ಯಾಂಡಿಡೇಟ್ ಆದವ ಇದ್ದೀನಿ. ನಮ್ಮ ತಾಯಿ ನಮ್ಮ ತಾಯಿಯವರು ಮಹಾನಗರ ಪಾಲಿಕೆ ಸದಸ್ಯರು, ನಾನು ಇನ್ಕಮ್ ಟ್ಯಾಕ್ಸ್ ಪೇಡ್ ಇದ್ದೀನಿ. ನಾ ಯಾರ ಕೈಲೇನೆ ನಾನು ಕೂಗಿಸ್ಕೋಬೇಕಂದ್ರೆ ನಂದು ಮರ್ಯಾದೆ ಇದೆ ಸಮಾಜದಲ್ಲಿ. ನನ್ನ ಕಾನೂನು ರೀತಿಲೇ ಅವು ಕೆಲವು ನಮ್ಮ ಕಲೀಗ್ ಕಾರ್ಪೊರೇಟರ್ಸ್ನು ಬಂದು ಕೂಗಿದ್ದಾರೆ. ನಂಗೆ ನಗು ಬರ್ಲತ್ತದ, ಕಲೀಗ್ ಕಾರ್ಪೊರೇಟರ್ಸ್ಗಳೇ ಮಹಾನಗರ ಪಾಲಿದಾಗ ಎಂಬತ್ತಾರು ಡಾಕ್ಯುಮೆಂಟ್ ಲೂಟಿ ಆದಾಗ ನಿಮ್ಮ ಬಾಯಲ್ಲಿ ಬಂದಾಗಿತ್ತೇನಪ್ಪ? ಮಹಾನಗರ ಪಾಲಿಕೆದಾಗ ಫೇಕ್ ಸೈನ್ ಕಮಿಷನರ್ದು ಹೊಡೆದು ಚೆಕ್ ಹೊಡೆದು ದುಡ್ಡು ಎತ್ತಾಗ ನೀವು ನಿದ್ದೆ ಮಾಡ್ಲತ್ತಿದ್ರಿ. ಏ ನಿಮ್ಮ ಕೈ ಹೊಡಿತಾ? ಯಾಕೆ ದನಿ ಎತ್ತಿಲ್ಲ? ಅಲ್ಲಿ ಜನರಿಗೆ ಯಾಕೆ ನ್ಯಾಯ ಕೊಟ್ಟಿಲ್ಲ ನನ್ನ ಕಲೀಗ್ಸ್? ಇವತ್ತು ಅಲ್ಲಿ ಜೆ ಡಿ ಎದಾಗ ಬಂದು ನಿಮ್ಗೆ ಸಂಬಂಧ ಇಲ್ಲಾರ್ದೆ ಕೃಷ್ಣಾರೆಡ್ಡಿ ಧಿಕ್ಕಾರ ಅಂದರೆ ನೀವು ಏನು ಸ್ಟ್ರಾಟಜಿ ಮಾಡಿಕೊಂಡು ಪರ್ಪಸ್ಲಿ ಏನು ಮಾಡಕ್ಕೆ ಹೋಗ್ತಿರಲ್ಲ, ಇದು ಏನು ಫರಕ್ ಬೀಳಲ್ಲ. ದಯವಿಟ್ಟು ನಿಮ್ಮ ಮರ್ಯಾದೆನೂ ಕಾಪಾಡ್ಕೋರಿ. ಒಂದು ಅಮೀನ್ ಮುಕ್ತಾರ್ ವಿರುದ್ಧ ಸಪೋರ್ಟ್ ಆಗಿ ನೀವೇನು ಹೋಗ್ತಾ ಇದ್ದೀರಲ್ಲ, ಅಮೀನ್ ಮುಕ್ತಾರ್ ನಿಮ್ಗೇನು ಬಿಲ್ಡಿಂಗ್ ಕಟ್ಕೊಡೋ ವ್ಯಕ್ತಿ ಅಲ್ಲ, ಅಮೀನ್ ಮುಕ್ತಾರ್ ನಿಮ್ಗೇನು ಐದು ಹತ್ತು ರೂಪಾಯಿ ಕೊಡೋ ವ್ಯಕ್ತಿ ಅಲ್ಲ.
ಈಗ ಅದು ಕಪ್ಪು ಬ
ಸುಮ್ಮ ಅಮೀನ್ ಮುಕ್ತಾರ್ ನಿಮ್ಗೆ ಉಪಯೋಗ ಮಾಡ್ಕೋತಾ ಇದ್ದಾನೆ.
Last last
Amin ಮುಕ್ತಾರ್ದು ಇನ್ನ ಬರೋ ದಿನಗಳ್ದಾಗ ಭಾಳಷ್ಟು ಆಸ್ತಿಗಳು ಹೊರಗೆ ಬರೋ ಇದೆ.
last last.
ಲೋಕಾಯುಕ್ತದಾಗ ಇನ್ಕ್ವೈರಿ ನಡೆದಿದೆ. ಇದ್ರ ಮೇಲೆ ಸರ್ಕಾರ ಲೆವೆಲ್ದಾಗ ನಾವು ಹೋರಾಟ ಮಾಡ್ತೇವೆ, ಸರ್ಕಾರ ಇದ್ರ ಮೇಲೆ ಕ್ರಮ ತಗೋತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಕಪ್ಪು ಬ ಮಸಿ ಬಡ್ದದಕ್ಕೆ ನೀವು
ನೋಡಿ, ಸಂಘಟನೆದವರು ಕನ್ನಡ ಆಗಿ ಹೋರಾಟ ಏನು ಮಾಡಿದ್ದಾರೆ, ಆ ಹೋರಾಟ ಅವ್ರ ಹೋರಾಟ ಅವ್ರು ಮಾಡಿದ್ದಾರೆ. ಒಂದು ಕಪ್ಪು ಮಸಿ ಒಂದು ಆಫೀಸರ್ ಮೇಲೆ, ಜಿ ಡಿ ಕಮಿಷನರ್ ಮೇಲೆ ಮತ್ತು ಅಮೀನ್ ಮುಕ್ತಾರ್ ಮೇಲೂ ಮಾಡಿದ್ದು ತಪ್ಪದು. ಕಾನೂನಿದೆ, ಕಾನೂನು ರೀತಿಯಲ್ಲೇ ಡಿಸ್ಕಷನ್ ಮಾಡಬೇಕು. ಈಗ ನನಗೆ ಅಮೀನ್ ಮುಕ್ತಾರ್ ಅದೇ ಜೆ ಡಿ ಆಫೀಸ್ದಾಗ ನನ್ನ ಜೀವನ ಬೆದರಿಕೆ ಹಾಕಿ ನಾನು ಕೊಕ್ಕಡಲ್ಲಿ ಇದ್ದೀನಿ, ನನಗೆ ನುಂಗು ಬಿಡ್ತೀನಿ ಅಂದಾಗ ನಾನು ಬೇಕಾದ್ ಮಾಡಬೇಕಾಗಿತ್ತಲ್ಲಿ. ನಾನು ಮಾಡಿಲ್ಲ, ಕಾನೂನು ಕೈಯಾಗ ತೊಗೊಂಡಿಲ್ಲ, ನಾನು ಕಂಪ್ಲೇಂಟ್ ಮಾಡಿದೆ. ಕಾನೂನು ಇದೆ, ಅದಕ್ಕೆ ಕಾನೂನು ಮಾತಾಡ್ಬೇಕಂತ ಮೀಡಿಯಾದಾಗ ನಾನು ಬೈಟ್ ಕೊಟ್ಟೆ. ಆ ಥರ ನಿನ್ನೆ ಅವ್ರಿಗೆ ಕಪ್ಪು ಮಸಿ ಹಚ್ಚಿದ್ದಕ್ಕೆ ಅದು ನಾವು ಖಂಡಿಸ್ತೇವೆ, ಯಾಕಂದರೆ ಅದು ತಪ್ಪದು. ಹೋರಾಟ ಮಾಡ್ರಿ. ಕನ್ನಡಗ ನಾವು ಕನ್ನಡಿನಲ್ಲಿದ್ದಾಗ ನಮ್ಮ ಕನ್ನಡ ನಮ್ಗೆ ಇಂಪಾರ್ಟೆನ್ಸ್ ಇದೆ. ನಾವು ಆ ಜಾತಿ ಈ ಜಾತಿ ಮೇಲೆ ಮಾತಾಡೋರು ವ್ಯಕ್ತಿಗಳೇ ಅಲ್ಲ. ನಾವೆಲ್ಲರೂ ಕಲಬುರಗಿ ಜಿಲ್ಲೆ ಶಾಂತಿ ತೋಟ ಇದು. ಇಲ್ಲಿ ಭಾಯಿಚಾರ ಇದೆ, ಇಲ್ಲಿ ಜಾತಿ ಅನ್ನೋದೇ ನಮ್ಗೆ ಈಗ ತನಕ ನಮ್ಮ ಕಲಬುರಗಿನಲ್ಲಿ ಬಂದಿಲ್ಲ. ಎಲ್ಲ ಅಣ್ಣ ತಮ್ಮರಂಗಿದ್ದು. ಕೆಲವು ಜನ ಬಂದು ಏನು ಡಿಫ್ರೆನ್ಸ್ ಒಪಿನಿಯನ್ ಹಾಕಿ ಕೆಲವು ಮೀಡಿಯಾನಲ್ಲಿ ಸಮಾಜಕ್ಕೆ ಕೆಡ್ಸೋಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅದ್ರ ಮೇಲೆ ಕಮಿಷನರ್ ಸಾಹೇಬರು ಅವ್ರ ಮೇಲೆ ಕ್ರಮ ತಗೋಬೇಕು. ಇವತ್ತು ಮತ್ತೆ ನಾನು ವಿರುದ್ಧ ಸ್ಟ್ರೈಕ್ ಮಾಡ್ತಾರಂತ ಸುದ್ದಿ ಇದೆ, ಮಾಡಲಿ. ನಾವು ಭೀ ಅವರು ಯಾರ್ಯಾರು ಸ್ಟ್ರೈಕ್ ಮಾಡ್ತಾರೆ ಅವ್ರ ವಿರುದ್ಧ ನಾನು ಡಿಫಾಮೇಷನ್ ಹಾಕ್ಲಿಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಲಾಸ್ಟ್ ಒಂದೇ ತಂದಿರ ನೀವು
ನೋಡಿ, ಪಕ್ಷ ಗಮನಕ್ಕೆ ನಾವು ಆಲ್ರೆಡಿ ನಮ್ಮ ವರಿಷ್ಠರನ್ನು ತಂದಿದ್ದೆವು.
ಹ್ಞೂ
ನಾವು ಬೇರೆ ಪಾರ್ಟಿದವ್ರಂಗೆ ನಮ್ಮ ಸ್ಟೇಟ್ ಲೀಡರ್ಗಳಿಗೆ, ಲೋಕಲ್ ಲೀಡರ್ಗಳಿಗೆ ಬಾಜು ತೊಗೊಂಡು ನಿಂತು ರಾಜಕೀಯ ಮಾಡೋ ವ್ಯಕ್ತಿಗಳು ನಾವಲ್ಲ.
ಹ್ಞೂ
ನಮ್ಮ ಹೈಕಮಾಂಡ್ ಇದೆ, ನಮ್ಮ ವರಿಷ್ಠರು ನಮ್ಗೆ ಅಷ್ಟು ರೈಟ್ಸ್ ಕೊಟ್ಟಿದ್ದಾರೆ. ಹೋರಾಟ ಮಾಡಬೇಕು. ನೀವು ಕಲಬುರಗಿ ಜಿಲ್ಲೆದಾಗ ನೀವು ಲೀಡ್ರ್ ಆಗ್ಬೇಕಂದ್ರೆ ಸ್ವತಃ ನಿಮ್ಮ ಶಕ್ತಿ ಮೇಲೆ ಹೋರಾಟ ಮಾಡಬೇಕು. ಬೇರೆ ಪಾರ್ಟಿದವರು ಸ್ಟೇಟ್ ಲೀಡರ್ಗಳಿಗೆ ಕರೆಸ್ಕೊಂಡು ಬಾಜು ನಿಂದ್ರೋದು, ಸ್ಟೇಟ್ಮೆಂಟ್ ಕೊಡಿಸೋದು, ಅದು ನಮ್ಮ ಪಕ್ಷದಾಗೂ ಇಲ್ಲ, ಅದು ನಮ್ಮ ರಕ್ತದಾಗೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.